ನೋಡಿ, ಇದು ನಮ್ಮ ಸಾರಕ್ಕಿ ಕೆರೆ. ಸಾರಕ್ಕಿ ಕೆರೆ ಇದು ನಮ್ಮ ಬನಶಂಕರಿಗೆ ಇದು ಹತ್ರ ಇದೆ. ನಮ್ಮ ಬೆಂಗಳೂರಲ್ಲಿ ಕೆರೆ ನೋಡಿ ನಾನು ತುಂಬ ವರ್ಷನೇ ಆಗೋಯ್ತು. ಇವತ್ತು ಕೆರೆ ನೋಡ್ಕೋತಾ ಬರ್ತಾಯಿದ್ದೀವಿ. ನೋಡಿ, ಎಲ್ಲರೂ ವಾಕ್ ಮಾಡ್ತಾವ್ರೆ. ಸಂಜೆ ವಾಕ್. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸುತ್ತ ಅಪಾರ್ಟ್ಮೆಂಟ್ ಇದೆ. ಆ ಕಡೆ ಜರಗನಹಳ್ಳಿ ಅಂತೆ. ಇವತ್ತು ವೀಕೆಂಡ್ ಅಲ್ವಾ, ಸೊ ಮೂರ್ತಿಯವ್ರು ಕರ್ಕೊಂಡು ಬಂದರು. ಸಾರಕ್ಕಿ ಕೆರೆ ತೋರಿಸ್ತೀನಿ ಬಾ ಅಂತ ಬಂದೆ. ನೋಡಿ, ತುಂಬ ಜನ ವಾಕ್ ಬಂದಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಶೋ ಗಿಡ. ನೋಡಿ, ಕುತ್ಕೊಳ್ಳೋಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪಾರ್ಕಿಂಗ್, ಕುತ್ಕೊಳ್ಳೋ ಪಾರ್ಕ್ ಥರ. ನೋಡಿ, ಸಾರಕ್ಕಿ ಕೆರೆ ಇದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ. ನೋಡಿ, ಮೂರ್ತಿ ಬಿಂದ್ಯಾ ಕುತ್ಕೊಂಡು ರೆಸ್ಟ್ ಮಾಡ್ತಾವ್ರೆ. ಹಾಂ, ಸಾರಕ್ಕಿ ಕೆರೆ.